ಇಂದು ಗುಂಡ್ಲುಪೇಟೆಯಲ್ಲಿ ಶಬರಿಮಲೆ ಯಾತ್ರಿಕರ ವಾಹನವೊಂದರಲ್ಲಿ ಕನ್ನಡ ಬಾವುಟವು ಬಹಳ ಕೊಳೆಯಾಗಿ ಮತ್ತು ಮಸಿಯಿಂದ ಕೂಡಿರುವುದರಿಂದ ಸ್ಥಳೀಯ ಕಾವಲು ಪಡೆ ಸಂಘಟನೆ ಗಮನಿಸಿದ ಹಿನ್ನೆಲೆ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ. ಅಬ್ದುಲ್ ಮಾಲಿಕ್ ರವರು ಹಾಗೂ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್ ರವರು ಹಾಗೂ ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದ್ ರವರು ಯಾತ್ರಿಕರ ಬಳಿಗೆ ಹೋಗಿ ಬಾವುಟದ ಮಹತ್ವವನ್ನು ಮತ್ತು ಅದರ ಸ್ಥಿತಿಯನ್ನು ಮನವರಿಕೆ ಮಾಡಿಕೊಟ್ಟರು. ಯಾತ್ರಿಕರಿಗೆ ಈ ಬಾವುಟವು ಒಂದು ಸಂಕೇತವಾಗಿ ಶುಚಿಗೊಳಿಸುವಂತೆ ಅಥವಾ ಹೊಸದಾದ ಶುಭ್ರವಾದ ಬಾವುಟವನ್ನು ಅಳವಡಿಸುವಂತೆ ವಿನಂತಿಸಿದರು. ಬಾವುಟದ ಪಾವಿತ್ರ್ಯತೆ: ಕನ್ನಡ ನಾಡಿನ ಪತಾಕೆಯು ಕೇವಲ ಒಂದು ಬಟ್ಟೆಯ ತುಣುಕಲ್ಲ, ಅದು ನಾಡಿನ ಅಸ್ಮಿತೆ ಮತ್ತು ಸ್ವಾಭಿಮಾನದ ಸಂಕೇತ. ಅದನ್ನು ಕೊಳೆಯಾಗಿ ಅಥವಾ ಹರಿದ ಸ್ಥಿತಿಯಲ್ಲಿ ಇಡುವುದು ಸೂಕ್ತವಲ್ಲ ಎಂಬ ಸಂದೇಶವನ್ನು ಕಾವಲು ಪಡೆಯ ಸಂಘಟನೆಯು ಅತ್ಯಂತ ಗೌರವಯುತವಾಗಿ ತಿಳಿಸಿದರು. ಹೋಗಿ ಮಾಸ್ಟರ್, ಹೋಗಿ ಮಾಸ್ಟರ್.
ದಯಮಾಡಿ ಬದಲಾಯಿಸಿ. ಯಾಕಂದ್ರೆ
ಚೇಂಜ್ ಮಾಡ್ಕೊಂಡು ಹೋಗಿ. ಅಲ್ಲಿ ಹೋಗೋದು ಅಂತರ್ರಾಜ್ಯಕ್ಕೆ. ದಯಮಾಡಿ ಕೆಂಪು ಹಳದಿಯಲ್ಲಿ ನೋಡಿ, ಎಲ್ಲ ಕಪ್ಪು.
ತುಂಬಾ ಅಸಹ್ಯ.
ನಿಮ್ಗೂ ಗೌರವ.
ನಮ್ಮ ನಾಡಿನ ಒಳ್ಳೆ ಕೆಲಸಕ್ಕೆ.
ಬದಲಾವಣೆ ಮಾಡ್ಕೊಳ್ಳಿ.
ಮಾಸ್ಟರ್, ಎಲ್ಲ ಒಂದು ಬಾವುಟ ತಂದು ಕೊಟ್ಬಿಡಿ ಮಾಸ್ಟರ್. ಹಾಕಲಿ. ಅಲ್ಲ, ವಾಶ್ ಮಾಡ್ಬಿಟ್ಟು ಹಾಕಿ, ಇಲ್ಲ ಬೇರೆದು ಹಾಕಿ. ಅಲ್ಲ, ಅಪ್ಪಡಿ ಮಸಿ ಆಗೋದಲ್ಲ.
ಅಲ್ವಾ?
ಸರ್, ಅದು ಓಕೆ. ಇದನ್ನ ಹೇಳಿ, ಇದನ್ನ ಹೇಳಿ ಸರ್. ಕಪ್ಪಾಗ್ಬಿಟ್ಟಿದೆಯಲ್ಲ.
ಆಯ್ತು, ಮಾಡ್ತೀವಿ, ಚೇಂಜ್ ಮಾಡೋಣ ಬಿಡಿ ಸ್ವಾಮಿ, ಆಯ್ತು.
ಇಲ್ಲ, ಇಲ್ಲ ಅಂದ್ರೆ ಬಾವುಟ ಕೊಡ್ಸಮ್ಮ, ಬಾವುಟ ಕೊಡ್ಸಮ್ಮ.
ಬದಲಾವಣೆ ಮಾಡ್ತಾರೆ.
ಸಿಗುತ್ತೆ.
ಎಲ್ಲಿ? ಅಡ್ರೆಸ್ ಕಳಿಸಿ.
ಬನ್ನಿ, ಇಲ್ಲೇ ಇಲ್ಲೇ ಪಕ್ಕದಲ್ಲಿ ಪಕ್ಕದಲ್ಲೇ ಸಿಗುತ್ತೆ.
ಗೊತ್ತಾಯ್ತು, ಮಂಡ್ಯ ಅಂದ್ರೆ ಗೊತ್ತೋದು. ಇಡೀ ರಾಜ್ಯಕ್ಕೆ ಮಂಡ್ಯ ಅಂದ್ರೆ ಗೊತ್ತು. ಇದು ಗಡಿನಾಡು ಗುಂಡ್ಲುಪೇಟೆ, ಹುಲಿಗಳ ನಾಡು ಗುಂಡ್ಲುಪೇಟೆ. ಗೊತ್ತು. ಗೊತ್ತಾಯ್ತು, ಗೊತ್ತಾಯ್ತು, ಗೊತ್ತಾಯ್ತು. ಬರ್ರಿ. ಅದನ್ನ ಕ್ಲೀನಾಗಿ ತಗೊಂಡೋಗಿ ಅಂತ ಹೇಳ್ತಾ ಇದ್ದೀನಿ.
ಗುಂಡ್ಲುಪೇಟೆ ಹುಲಿ ಇದು ಇಲ್ಲೇ ಇದೆ ನೋಡಿ. ಗುಂಡ್ಲುಪೇಟೆ ಹುಲಿ ಇಲ್ಲೇ ಇದೆ ನೋಡಿ.
ಹುಲಿಗಳ ನಾಡು ಗುಂಡ್ಲುಪೇಟೆ.
ಇಲ್ಲೇ ಇದೆ ಹುಲಿ ಮಾತ್ರ.
ಮಂಡ್ಯ ಅಂದ್ರೆ ಗೊತ್ತು ಅದು.
ಇಲ್ಲೇ ಇದೆ ಹುಲಿ.
ಬದಲಾವಣೆ ಮಾಡ್ಕೊಳ್ಳಿ.
ಇಲ್ಲೇ ಬದಲಾಯಿಸಿ. ಮಾಡು, ಮಾಡೋಣ ಬಿಡಿ, ಆಯ್ತು.